ಮಂತ್ರಿಗಳೇ, ಒಂದು ವಿಶೇಷ ID card ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀರಾ ಮೀನುಗಾರ ಮಹಿಳೆಯರಿಗೆ ಅಂತಕ್ಕಂಥದ್ದು?
ಎಷ್ಟು ಅರ್ಥ ಮಾಡ್ಕೋಬೇಕು ಶರವಣ.
ಸನ್ಮಾನ್ಯ ಸಭಾಪತಿಗಳೇ, ಚುಕ್ಕ ಗುರುತಿನ ಪ್ರಶ್ನೆ ಸಂಖ್ಯೆ 1185 ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೀನಿ.
ಸಭಾಧ್ಯಕ್ಷರ ಉತ್ತರಗಳನ್ನು ಒದಗಿಸಲಾಗಿದೆ.
ಸಭಾಪತಿಗಳೇ, ಈ ವಿಚಾರ ಹಿಂದೆ ಕೂಡ ಸದನದಲ್ಲಿ ಚರ್ಚೆ ಆಗಿದೆ. ಅಂದರೆ ಈ ಘಟನೆ ಅಲ್ಲ, ಈ ಪ್ರಕರಣ ಬಗ್ಗೆ ನಾನು ಹೇಳ್ತಾ ಇರತಕ್ಕಂಥದ್ದು. ಐಷಾರಾಮಿ ಕಾರುಗಳಿಗೆ ಕಡಿಮೆ ಟ್ಯಾಕ್ಸನ್ನು ತಗೊಂಡು ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿರತಕ್ಕಂಥ ಘಟನೆ ಆಗಲೇ ಹಿಂದೆ ಚರ್ಚೆ ಆಗಿರತಕ್ಕಂಥ ವಿಚಾರ ನಮ್ಮ ಭರವಸೆ ಸಮಿತಿಗೂ ಕೂಡ ಬಂದು ಒಂದು ವರ್ಷ ಅದ್ರ ಬೆನ್ ಬಿದ್ದು FIR ಹಾಕ್ಸಿ ಒಂದಷ್ಟು ಕೋಟಿಗಳನ್ನು ಸರ್ಕಾರ ಬೊಕ್ಕಸಕ್ಕೆ ತುಂಬಿಸುವಂಥ ಕೆಲಸವನ್ನ ನಾವು ಮಾಡಿದ್ದೀವಿ. ಅದು ಫುಲ್ಫಿಲ್ ಮಾಡಲಿಕ್ಕೆ ಆಗಿಲ್ಲ, ಒಂದಷ್ಟು ಕೋಟಿ ಬಂದಿದೆ ಸರ್ಕಾರಕ್ಕೆ. ಈ ಒಂದು ಉತ್ತರದಲ್ಲಿ ತಮ್ಮ ಅಧಿಕಾರಿಗಳು ಏನು ತಪ್ಪಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ ಮಾನ್ಯ ಸಚಿವರೇ. ನೋಡಿ, ಸದರಿ ವಾಹನ ಅದರ ಒಂದು ಬೆಲೆ ಏನಿದೆ 3 ಕೋಟಿ ಚಿಲ್ಲರೆ ಇದೆ, 3 crores plus ಇದೆ. ನಿಮಗೆ ಬೇಕಾದ್ರೆ ನನ್ನ ಹತ್ರ ದಾಖಲೆ ಇದೆ, ಕೊಡ್ತೀನಿ ನಾನು. ಅವರು ಏನ್ ತೋರಿಸ್ತಾ ಇರತಕ್ಕಂಥದ್ದು, ಶೋರೂಮ್ ಅದು ಕೊಟೇಶನ್ ಇದ್ದು ರೇಟು ಇದ್ದು ಎಲ್ಲ ಇದ್ರೂ ಕೂಡ ನೀವೇ ನೀಡಿರತಕ್ಕಂಥ ಉತ್ತರದಲ್ಲಿ ಮಂಗಳೂರಿನ ಕಚೇರಿಯಲ್ಲಿ ನಿರ್ವಾಹಕರು 32.15 ಲಕ್ಷ ಅಂತ ತೋರಿಸ್ತಾರೆ ವಾಹನದ ಬೆಲೆ ಅಂತೇಳಿ. ಆಮೇಲೆ ಈ ಒಂದು RTO ಕಚೇರಿಯಲ್ಲಿ KA 19 ಅಂತ ಮೆನ್ಷನ್ ಮಾಡ್ತಾರೆ, ಆದರೆ KA 20 ಅಂತ ಯಾಕೆ ರಿಜಿಸ್ಟ್ರೇಷನ್ ಆಗುತ್ತೆ? ಅಲ್ಲಿ ಕೂಡ ನಿಮ್ಮನ್ನ ಮಿಸ್ಗೈಡ್ ಮಾಡ್ತಾರೆ. ಅದಾದ ನಂತರ ಸಚಿವರೇ, ಒಂದು ಕಚೇರಿಯಲ್ಲಿ ಅನುಮತಿಯನ್ನ ಪಡ್ಕೊಂಡು ಮತ್ತೊಂದು ಕಚೇರಿಯಲ್ಲಿ ರಿಜಿಸ್ಟ್ರೇಷನ್ ಮಾಡಲು ಅವಕಾಶ ಇದೆಯಾ? ಇದ್ರ ಬಗ್ಗೆ ಸ್ಪಷ್ಟನೆ ಕೊಡಿ. ತದನಂತರ 3 ಸಿಬ್ಬಂದಿ ನೀವು ಅಮಾನತು ಮಾಡಿ ಈ ಪ್ರಕರಣದಲ್ಲಿ ಆ ತಕ್ಷಣ ಮುಗಿದೋಯ್ತಾ ನಿಮ್ಮ ಜವಾಬ್ದಾರಿ? ಹಾಗಾದ್ರೆ 5 ವರ್ಷ ನಂತರ ಯಾಕೆ ಮತ್ತೊಮ್ಮೆ ಅನುಮತಿಯನ್ನ ಕೊಟ್ಟಿದ್ದೀರಿ? ಮತ್ತು ಅಮಾನತು ಮಾಡಲು ವರದಿ ಕೊಟ್ಟ ಮೇಲೆ ಕೂಡ ಆ ಅಧಿಕಾರಿ ಏನು ಒಬ್ಬರು ಮಾತ್ರ ನೀವು ಅವರು ಒಬ್ಬರದೇ ಪಾತ್ರ ಇರಲ್ಲ, ಯಾವುದೇ ಒಂದು ಇಲಾಖೆ ಆಗ್ಲಿ ಇದರಲ್ಲಿ ಯಾರು ಮಿಂಗಲಾಗಿದ್ದಾರೆ, ಯಾರು ಈ ಒಂದು ಅಪರಾಧ ಎಸಗಲಿಕ್ಕೆ ಕಾರಣಕರ್ತರಿದ್ದಾರೆ, ಅವ್ರಿಗೆಲ್ಲ ಪನಿಷ್ ಆಗ್ಬೇಕಲ್ಲ, ಅದು ಕೂಡ ಆಗಿಲ್ಲ. ಆಮೇಲೆ 2025ರಲ್ಲಿ ಎರಡನೇ ಬಾರಿಗೆ TP ಮಾಡಿಸ್ತಾರೆ. ಮತ್ತೆ ಆ ರಿಜಿಸ್ಟ್ರು ಹಿಮಾಚಲ ಪ್ರದೇಶಕ್ಕೆ ಹೋಗುತ್ತೆ, ಅಲ್ಲಿಂದ ಮತ್ತೆ ಕೋರಮಂಗಲ, ಅಲ್ಲಿಂದ ಮತ್ತೆ ಎಲೆಕ್ಟ್ರಾನಿಕ್ ಸಿಟಿ. ಈ ಕೋರಮಂಗಲ, ಎಲೆಕ್ಟ್ರಾನಿಕ್ ಸಿಟಿ, ಉಡುಪಿ, ಮಂಗಳೂರು ಈ ಕಚೇರಿಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹಗರಣಗಳು ನಡೀತದೆ. ಪ್ರತಿ ಒಂದಕ್ಕೂ ಕೂಡ ಅವ್ರು ಏನ್ ಮಾಡ್ತಾರೆ, ಹಗರಣ ಅಂತ ಹೇಳಿ ಬೆಳಕು ಬಂದ ತಕ್ಷಣ ಒಂದು FIR ಕೂಡ ದಾಖಲೆ ಆಗಲ್ಲ. ಹೇಳ್ತಾ ಇದ್ರು ಮೊನ್ನೆ 1650 ಫೈಲ್ಗಳು ಕಳವಾಗೋಗ್ಬಿಟ್ಟಿದೆ. ಏನ್ ಸ್ವಾಮಿ, ನಮ್ಮ ಮನೆಯಲ್ಲಿ ಒಂದು ಸಣ್ಣ ವಸ್ತು ಏನಾದ್ರು ಕಳವಾದ್ರೆ ಒಂದು FIR ದಾಖಲೆ ಮಾಡ್ತೀವಾ ಇಲ್ವಾ ಸಚಿವರೇ? 1650 ಫೈಲ್ಗಳು ಕಳವಾದ್ರೂ ಕೂಡ ಏನು ಕ್ರಮ ಆಗಿರ್ಲಿಲ್ಲ. ಅದು ಏನ ಒಂದು FIR ಹಾಕಕ್ಕೆ ಹೋಮ್ ಡಿಪಾರ್ಟ್ಮೆಂಟ್ ನ ಕರೆಸ್ಬೇಕಾಯ್ತು, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಹತ್ತೆತ್ತು ಬಾರಿ ಸಭೆ ಮಾಡಿದಾಯ್ತು. ಈ ಪ್ರಕರಣದಲ್ಲಿ ಯಾಕೆ FIR ಮಾಡಿಲ್ಲ, ಕ್ರಿಮಿನಲ್ ಆಕ್ಷನ್ ಯಾಕೆ ತಗೊಂಡಿಲ್ಲ, ತಪ್ಪಿಸ್ತ ಅಧಿಕಾರಿಗಳನ್ನ ಯಾಕೆ ನೀವು ಅದಕ್ಕೆ ಆಕ್ಷನ್ ತಗೊಳಕ್ ಹೋಗಿಲ್ಲ?
ಸರಿ ಸಚಿವರು,
ಈ ತರದ್ದು ರಾಜ್ಯದಲ್ಲಿ ನಿರಂತರವಾಗಿ ನಡೀತಾ ಇದೆ. ನಾನ್ ತಮಗೆ ಹೇಳೋದು, ಸಲಹೆ ಕೊಡೋದು ಆಯ್ತು.
ಅದಕ್ಕೆ ಉತ್ತರ ತಗೊಳ್ಳಿ, ಆಮೇಲೆ ಮಾತಾಡಿ. ಅದಕ್ಕೆ ಉತ್ತರ ತಗೊಳ್ಳಿ.
ಸಭಾಧ್ಯಕ್ಷರೇ, ಒಂದು ನಿಹಾಲ್ ಅಹಮದ್ ಅಂತ ಒಬ್ಬರು ಸಭಾಧ್ಯಕ್ಷರೇ, 1/1/17ರಂದು ಎಲೆಕ್ಟ್ರಾನಿಕ್ ಸಿಟಿ ಇದು RTO ಆಫೀಸಲ್ಲಿ ಈ ಟೆಂಪ್ರರಿ ತಗೊಳ್ತಾರೆ. ಟೆಂಪ್ರರಿ ರಿಜಿಸ್ಟ್ರೇಷನ್ ಮಾಡಿದ ಮೇಲೆ ಒಂದು ತಿಂಗಳು ಕಾಲಾವಕಾಶ ಇರುತ್ತೆ. ಒಂದು ತಿಂಗಳಲ್ಲಿ ಎಲ್ಲಾದರೂ ಅವರು ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಆದರೆ ಮನುಷ್ಯ ಮಾಡ್ಕೊಳ್ಳೋದೇ ಇಲ್ಲ. ಇದು ಆವತ್ತಿನ ವ್ಯಾಲ್ಯೂ, ಈ ಕಾರ್ ವ್ಯಾಲ್ಯೂ ಏನಾಗುತ್ತೆ, 1,96,95,000 ಇತ್ತು ಸಭಾಧ್ಯಕ್ಷರೇ. ಆಮೇಲೆ ಏನು ಮಾಡ್ತಾನೆ, 2005ರಲ್ಲಿ 2000 ಈ ಮಂಗಳೂರು ಕಚೇರಿಗೆ ಬರ್ತಾರೆ. ಬಂದು ಮಂಗಳೂರಲ್ಲಿ ವ್ಯಾಲ್ಯೂ ಫಿಕ್ಸ್ ಮಾಡ್ತಾರೆ. ಮಂಗಳೂರಲ್ಲಿ ವ್ಯಾಲ್ಯೂ ಫಿಕ್ಸ್ ಮಾಡ್ತಾರೆ. ಎಷ್ಟು ಮಾಡ್ತಾರೆ ಅಂದರೆ 32 ಲಕ್ಷ ಚಿಲ್ಲರೆ ಮಾಡ್ತಾರೆ ಸಭಾಧ್ಯಕ್ಷರೇ. 32 ಲಕ್ಷ ವ್ಯಾಲ್ಯೂ ಫಿಕ್ಸ್ ಮಾಡಿ ಅದನ್ನು ಈ ಫ್ಯಾನ್ಸಿ ನಂಬರ್ ಎಲ್ಲಿ ಬೇಕಾದ್ರೂ ಮಾಡ್ಕೋಬೋದು ರಿಜಿಸ್ಟ್ರೇಷನ್ನು. ಹೋಗಿ ತಗೊಂಡೋಗಿ ಉಡುಪಿನಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಾರೆ. ವ್ಯಾಲ್ಯೂ ಫಿಕ್ಸ್ ಮಾಡೋದು ಮಂಗಳೂರಲ್ಲಿ, ಆಮೇಲೆ ರಿಜಿಸ್ಟ್ರೇಷನ್ ಮಾಡಿಸಿರೋದು ಉಡುಪಿನಲ್ಲಿ. ಅದಕ್ಕೆ ಸಂಬಂಧಪಟ್ಟ ಎಲ್ಲರನ್ನೂ ಕೂಡ ಸಸ್ಪೆಂಡ್ ಮಾಡಿದ್ದೀವಿ ಸಭಾಧ್ಯಕ್ಷರೇ. ತನಿಖೆನೂ ಆಗ್ತಾ ಇದೆ. ಆಮೇಲೆ ಲೋಕಾಯುಕ್ತ ಕೂಡ ಇದು ಕೇಸು ಅವರು ಕೂಡ ರಿಜಿಸ್ಟ್ರೇಷನ್ ಆಗಿದೆ ಸಭಾಧ್ಯಕ್ಷರೇ. ಲೋಕಾಯುಕ್ತದಲ್ಲೇ ಇದೆ, ನಾವು ಕೂಡ ಸಸ್ಪೆಂಡ್ ಮಾಡಿದ್ದೀವಿ, ಆ್ಯಕ್ಷನ್ನು ತಗೊಂಡಿದ್ದೀವಿ ಸಭಾಧ್ಯಕ್ಷರೇ. ಆಮೇಲೆ ಇನ್ನೊಂದು ಇದ್ರ ಜೊತೆಗೆ ಈ ಬೇರೆ ಗೋವಾ, ಪಾಂಡಿಚೇರಿ, ಬೇರೆ ಬೇರೆ ಕಡೆ ಎಲ್ಲ ಅಲ್ಲಿ ಟ್ಯಾಕ್ಸ್ ಕಡಿಮೆ ಇರುತ್ತೆ. ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಬಿಟ್ಟು ನಮ್ಮಲ್ಲಿ ಓಡಾಡ್ತಾ ಇರ್ತಾರೆ. ಒಂದು ವರ್ಷದವರೆಗೂ ಅವಕಾಶ ಇರುತ್ತೆ. ಒಂದು ವರ್ಷದೊಳಗೆ ರಿಜಿಸ್ಟ್ರೇಷನ್ ಮಾಡಲಿಲ್ಲ ಅಂದರೆ ನೂರಾರು ವೆಹಿಕಲ್ ಅಲ್ಲ, ಸಾವಿರಾರು ವೆಹಿಕಲ್ಗೆ ಹಿಡಿದು ಅವ್ರಿಗೆ ದಂಡ ಹಾಕಿ ಅದನ್ನು ಕೂಡ ನಮ್ಮ ಅವ್ರಿಗೆಲ್ಲ ಲಕ್ಷ ಕೋಟಿಗಟ್ಟಲೆ ದಂಡ ಕೂಡ ಹಾಕಿದ್ವಿ ಬೇರೆ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡಿರ್ತಕ್ಕಂಥವ್ರಿಗೆ.
ನೋಡಿ, ಆ ವೆಹಿಕಲ್ ಕೂಡ ತೋರಿಸ್ತಾ ಇದ್ದೀನಿ ತಮಗೆ. ಇದು ಆಗಿರತಕ್ಕಂಥ ಘಟನೆ. 888 ಅಂತ ನಂಬರು ತಗೊಂಡಿದ್ದಾರೆ, ಆಯ್ತಲ್ಲ? ತಾವು ನೋಡಿ, ಸ್ವಲ್ಪ ಅಧಿಕಾರಿಗಳು ಈ ತರ ತಪ್ಪು ಮಾಡೋದಕ್ಕೆ ಶಾಶ್ವತವಾಗಿ ಒಂದು ಕಾನೂನನ್ನ ತನ್ನಿ. ನಾನು ಪದೇ ಪದೇ ಈ ಪ್ರಶ್ನೆ ಯಾಕೆ ಕೇಳ್ತೀನಿ ಅಂದ್ರೆ, ಕೆಲವು ಉದಾಹರಣೆಗಳನ್ನ ತಮಗೆ ಕೊಡ್ತಾ ಇದ್ದೀನಿ, ಬರೀ ಉದಾಹರಣೆ ಕೊಡ್ತಾ ಇದ್ದೀನಿ. ಇದು ನಿರಂತರವಾಗಿ ನಡೀತಾ ಇದೆ. ಇದಕ್ಕೆ ಕಡಿವಾಣ ಹಾಕುವಂತ ಕೆಲಸ ತಮ್ಮ ಇಲಾಖೆಯಿಂದ ಆಗ್ಬೇಕು. ಹಿರಿಯ ಅಧಿಕಾರಿಗಳು ಯಾರು ಕೂಡ ಅದನ್ನ ಕ್ರಮನೂ ತಗೊಳ್ಳಲ್ಲ.
ಸಭಾನಾಯಕರು
ಸುಮ್ಮನೆ ಒಂದು ಕಣ್ಣೊರ್ಸೋ ತಂತ್ರ, ಒಂದು ದಿನ ಒಂದು ನೋಟಿಸ್ ಕೊಡ್ತಾರೆ, ಒಂದು ಮೆಮೊ ಕೊಡ್ತಾರೆ, ಹೋಗಿ ಒಂದು ಸ್ಟೇ ತಗೊಂಡ್ಬರ್ತಾರೆ, ಮತ್ತೆ ಅದನ್ನ ಪಕ್ಕಕ್ಕೆ ಇಡ್ತಾರೆ. 2 ವರ್ಷ ಆದ್ಮೇಲೆ, 1 ವರ್ಷ ಆದ್ಮೇಲೆ ಅವ್ರಿಗೆ ಯಾವುದೇ ತರ ಅವರ ಏನು ರಿಟೈರ್ಮೆಂಟ್ ಆಗೋವರೆಗೂ ಕೂಡ ಸುಮ್ಮನೆ ಇರ್ತಾರೆ.
ಆಗುತ್ತೆ.
ಇದೆಲ್ಲ ನೋಡಿದೀವಿ. ರಿಟೈರ್ಮೆಂಟ್ ಆಗಿ 4 ವರ್ಷ ಒಳಗಡೆ ನಾವು ಕ್ರಮ ತಗೋಬೇಕು, ಅದು ಆದ್ಮೇಲೆ ಕೂಡ ತಗೊಳಂಗಿಲ್ಲ ಅಂತ ಕಾನೂನು ಮಾಡಿದ್ದೀವಿ. ಇದರಿಂದ ತಮ್ಗೆ ನಾನು ಹೇಳೋದು ಇಷ್ಟೇ, ಈ ತರ ಆದಾಗ, ಈ ತರ ಸರ್ಕಾರದ ಬೊಕ್ಕಸಕ್ಕೆ ತೊಂದರೆ ಆದಾಗ ಅಂತ ಅವ್ರಿಗೆ ಪನಿಷ್ಮೆಂಟು ಆಗ್ಬೇಕು, ವಸೂಲಾತಿನೂ ಆಗ್ಬೇಕು. ಅದು ಪೆನಾಲ್ಟಿ, ಇಂಟ್ರೆಸ್ಟು ಏನೇನ್ ಹಾಕ್ತಾರೆ ಎಲ್ಲ ಹಾಕಿ. ಏನಾಗುತ್ತೆ, ವಾಹನ ಮಾಲೀಕರು ಒಬ್ಬರಿಂದ ಇನ್ನೊಬ್ಬರಿಗೂ ಮಾರಾಟ ಆಗಿರುತ್ತೆ, ಅವ್ರು ಇನ್ನೊಬ್ರಿಗೆ ಮಾರಾಟ ಮಾಡಿ ಹೋಗಿರ್ತಾರೆ, ಮೂಲ ಮಾಲೀಕರು ಎಲ್ಲೋ ಇರ್ತಾರೆ. ಇಲ್ಲ ಅಧಿಕಾರಿಗಳ ತಪ್ಪಿನಿಂದ ಈ ತರ ಎಲ್ಲ ಘಟನೆಗಳು ನಡೀತದೆ. ಇದಕ್ಕೆ ಶಾಶ್ವತವಾಗಿ ಒಂದು ಕಠಿಣವಾದ ಒಂದು ಕಾನೂನನ್ನ ತನ್ನಿ. ಯಾರು ಏನೇ ತಪ್ಪು ಮಾಡಿದ್ರು ಇಮಿಡಿಯೇಟ್ಲಿ FIR ಆಗ್ಬೇಕು, ತನಿಖೆಗೆ ಒಳಪಡಿಸ್ಬೇಕು, ಜೊತೆಗೆ ಅವರಿಗೆ ಪನಿಷ್ಮೆಂಟ್ ಆಗ್ಬೇಕು.
ಓಕೆ ಸಚಿವರು.
ಇದಕ್ಕೆ ತಾವು ಮುಂದುವರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಸಂದರ್ಭದಲ್ಲಿ ನಾವು ಕಾನೂನು ಚೌಕಟ್ಟಲ್ಲೇ ಕೆಲಸ ಮಾಡಬೇಕಾಗುತ್ತೆ.
ಮತ್ತೆ ಓದೋದೇನು ಬೇಡ ಅಲ್ಲ, ಅವ್ರು ಹೇಳಕ್ಕೆ ಹೋಗ್ತಾರೆ, ನಾನು ನೋಡಿದ್ದೀನಿ.
ಕೆಲವು ಸಂದರ್ಭದಲ್ಲಿ FIR ಹಾಕಬೇಕಾಗತ್ತೆ, ಕೆಲವು ಸಂದರ್ಭದಲ್ಲಿ ಲೋಕಾಯುಕ್ತ ಕೂಡ ನಾವು ಕೊಡ್ತೀವಿ. ನೀವು ಸ್ಪೆಸಿಫಿಕ್ ಆಗಿ ನೀವು ಕೋರಮಂಗಲದ್ದು ಹೇಳಿದ್ರಿ, ಅದು ಕೂಡ ಆ್ಯಕ್ಷನ್ ತೊಗೊಂಡಿದ್ದೀವಿ. ಇನ್ನು ಯಾವ್ದಾರ ಇದ್ರೆ ಕೊಡಿ, ಆ್ಯಕ್ಷನ್ ತಗೊಳ್ತೀವಿ.
ತಗೊಳ್ತೀರಾ?
ಆಯ್ತು ಸರ್, ಸಭಾನಾಯಕ.
ನಮ್ ಕಮಿಟಿ ಬಂದ ಮೇಲೆ FIR ಹಾಕ್ಸಿದ್ದು ತಮಗೂ ಗೊತ್ತಿದೆ ಅದು.
ಓಕೆ ಸಭಾನಾಯಕ.
ಇದಕ್ಕೆ ಬೇರೆ ಇನ್ನೇನಾದ್ರು ಒಂದು ಕಠಿಣವಾದ ಕಾನೂನು ತನ್ನಿ ಅಂತ ನನ್ನ ಮನವಿ ಅಷ್ಟೇ ನಿಮ್ಗೆ.
ಆಯ್ತು ಸಭಾನಾಯಕ, ಸಭಾನಾಯಕ.
ಸನ್ಮಾನ್ಯ ಸಭಾಪತಿಗಳೇ, 17 ಡಿಸೆಂಬರ್.